ಗಾಲಿ ಹೋಯ್ತು ಸೈಡ್ದು. ಇವೆರಡು ಎರಡು ತಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಇವತ್ತ. ಈಗ ಇಲ್ದ್ರ ಮಹೇಂದ್ರ ಟ್ರಾಕ್ಟರ್ ಶೋರೂಮ್ ಬಂದವ್ರಿ ಸಾಂಗ್ಲಿಗೆ. ನೋಡಿ ಕುಬಾಟ ಟೈಪ್ ಮಾಡಿದಾರೆ ಇದು ಮಹೇಂದ್ರದ. ಈಗ ಇಲ್ಲದ್ರ ಗಾಡಿಲ್ಕ ಟೆಸ್ಟ್ ಡ್ರೈವ್ ಹೋಗಿ ಬರೋಣ್ರಿ ಅಂತಾರೆ. ಜೈ ಶ್ರೀರಾಮ್ ಎಲ್ಲರಿಗೂ. ಅರ್ಜುನ್ ಮಾಡಿಫಿಕೇಶನ್ ಪಾರ್ಟ್ ಒಂದಾಗ ನಿಮಗೆಲ್ಲ ತೋರ್ಸಿನ್ರಿ ಟ್ರಾಕ್ಟರ್ ಯಾವ ಥರ ಬಿಚ್ಚಿರು ಮತ್ತು ಅದ್ರ ಗಾಲಿ ಯಾವ್ಯಾವ ಪಾರ್ಟ್ಗಳು ಏನೇನು ಕರಿತಾರೋ ಏನೇನ ಎಲ್ಲಕ್ಕೆಲ್ಲ ತೋರ್ಸಿನ್ರಿ. ಯಾವ ಥರ ಕ್ರೇನ್ಲಿ ಅವು ಹುಡ್ಡೆಲ್ಲ ಎಬ್ಸಿಟ್ರು ಎಲ್ಲ ನೋಡಿರಿ ಪಾರ್ಟ್ ಒಂದಾಗ. ಇಲ್ಲ ಪಾರ್ಟ್ ಟೂದಾಗ ಇಲ್ಲದ್ರ ನಿಮ್ಗೆ ಅರ್ಜುನ್ ಟ್ರಾಕ್ಟರ್ ಏನೇನು ಆಗೈತಿ, ಏನೇನು ಮುಂದೆ ಯಾವ ಥರ ಮಾಡೋರು ಮತ್ತು ಇಲ್ದಿದ್ರೆ ತಯಾರಾದ ಕೂಡಲೇ ಯಾವ ಥರ ಬ್ರೇಕ್ ಅದೈತಿ, ಯಾವ ಥರ ಮಾಡಿಫೈ ಆಗೈತಿ ಎಲ್ಲಕ್ಕೆಲ್ಲ ತೋರಿಸ್ತಾನಂತಾರೆ. ಮತ್ತು ಟೆಸ್ಟ್ ಕೆಲವು ಇದೆ, ಅದು ಬಿಟ್ಟು ಟೆಸ್ಟ್ ಎಲ್ಲ ನೋಡೋರಂತ ಯಾವ ಥರ ವರ್ಕ್ ಆಯ್ತಂತ. ಈಗಿಲ್ಲದ್ರ ಅವ ನಿಮಗೆ ಪಾರ್ಟ್ ಒಂದಾಗ ಏನ್ರಲ್ಲ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಇದನ್ನ ತಂದಾರ. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ರಿಯಲ್ ಪ್ರೈಸ್ ಐತ್ರಿ ಇದ್ರದ. ಇವೆರಡು ಸೆಕೆಂಡ್ ಹ್ಯಾಂಡ್ ತಂದಾರ ರೀ ಹನ್ನೆರಡು ಸಾವಿರ ರೂಪಾಯಿಗೆ. ಇಲ್ಲಿ ನೋಡ್ರಿ ಗಾಲಿ ಹೋಯ್ತು ಸೈಡ್ದು. ಇವೆರಡು ಎರಡು ತಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ತಂದಾರ ಇವತ್ತ. ಇಲ್ಲದ್ರ ಇಲ್ಲಿ ನೋಡ್ರಿ ಕೆಲಸ ಈಗ ಇಲ್ಲದ್ರ ಅವೆಲ್ಲ ಏನ್ರಿಲ್ಲ ಪಾರ್ಟ್ ಒಂದ ತೋರಿಸಿ ನೋಡ್ರಿ. ಎಲ್ಲ ಕೆಲ ಬಿಚ್ಚಿದಾರ ಅದ ಎಲ್ಲ ಬಿಚ್ಚಿದಾರ ರೀ. ಈಚೆ ಕಡೆದ ಆಚೆ ಕಡೆದ ಅವು ನೋಡ್ರಿಲ್ಲ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ ನೋಡ್ರಿ. ಅವಿಲ್ರಿ ಇಲ್ಲೇ ಅದ ನೋಡ್ರಿ, ಈಚೆ ಕಡೆ ಈಚೆ ಕಡೆ. ಈ ಒಳಗಿನ ಪಾಟ್ಗಳು ಏನು ತೆಗ್ದಾರ ಪಾಟ್ಗಳೆಲ್ಲ ಇಲ್ಲದ ನೋಡ್ರಿ. ಗಾಲಿ ಟ್ರಾಕ್ಟರ್ದು ಇವು ರೀ ಎಲ್ಲ ಸೈಡ್ ಅಂತ ಆಗತ್ತೆ ನೋಡ್ರಿ. ಇವೆಲ್ಲ ಅವ ಇದಾವೆ ಟ್ರಾಕ್ಟರ್ದು. ಇವು ಹಳೆ ಇದಾವೆ ರೀ, ಅವು ಹೊಸ ಒಂದು ಸಾವಿರ. ಇದು ನೋಡಿದ್ರಿ ಇದು ನಡುವಿಂದ
ಎಷ್ಟು ತೆಗೆದು ನೋಡಲ್ಲ ಮಲ್ಕೊಂಡು ತೆಗೆದು ನೋಡಲ್ಲ ನೋಡಲ್ಲ ಸುಮ್ಮನೆ ಎಲ್ಲಿ ಮತ್ತೆ ಒಳಗೆ ಅನ್ಸ ಹೊಡಿತೀನಿ ನೋಡಿ.
ಇದು ನೋಡಿ
ಚಾಯ್ ಎಲ್ಲ ಸುಮ್ಮನೆ.
ಇವೆಲ್ಲ ಒಳಗಿನ ಅವ ಏನೈತೆ ನೋಡ್ರಿ. ಗೇರ್ ಬಾಕ್ಸ್ ಗೇರ್ ಬಾಕ್ಸ್ ಒಳಗಿನ ಅದಾರ ಇವೆಲ್ಲ. ಇದ ಇದ ಮತ್ತಲ್ದ್ರ ಹುಡ್ಡೆಲ್ಲ ತೆಗೆದ್ರ ನೋಡ್ರಿ. ಆ ಹುಡ್ಡೆಲ್ಲ ಇಲ್ಲಿದ ನೋಡ್ರಿ. ಹುಡ್ಡ ಮ್ಯಾಗಿಂದ ಅದಕ್ಕೆ ಏನೋ ಕರಿತಾರೆ ರೀ ಅಂದ್ರೆ ಏನಂದ್ರಿ ಇದ್ರ ಹೆಸರು? ಹಾಂ ರೀ, ಹೈಡ್ರೋಲಿಕ್ ಬಾಕ್ಸ್, ಹೈಡ್ರೋಲಿಕ್ ಪೇಟಿ ಅಂತ ಕರಿತಾರೆ. ಆಮೇಲೆ ಅಲ್ದ್ರ ನಮ್ದು ಇದು ವೈರಿಂಗ್ ಎಲ್ಲ ಬಿಚ್ಚಿ ಸೈಡ್ ತಂದು ಇಟ್ಟಿದ್ರು ನೋಡಿ, ವೈರೆಲ್ಲ ಬಿಚ್ಚಿ. ಇನ್ನು ಇಲ್ಲದ್ರ ಸಾಯಂಕಾಲ ತನಕ ಐತ್ರಿ ಹೊರಗೆ ತೋರ್ಸೋಣಂತ ಹೆಂಗೆ ಹೆಂಗಿರುತ್ತೆ ನಾನು. ಇದ್ನಾಗ ಬಿಚ್ಚತ್ರಿ ಅಣ್ಣ
ಒಳಗೆ ಗೇರ್ ಇರ್ತಾವು, ಸೌದ ಮಾಡಿದ ನೋಡಿ.
ಗೇರ್ ಎಲ್ಲ ರೀ. ಹಾಂ
ಅದನ್ನ ಮತ್ತೊಮ್ಮೆ ಇದನ್ನು ಬಿಚ್ಚಬೇಕಾದ್ರೆ ಆಗಂಗಿಲ್ಲ.
ಹಾಂ ರೀ, ಈಗ ಬಿಚ್ಚಿದ್ದೆಲ್ಲ ಒಮ್ಮೆ ಆಗ್ತೈತಿ.
ಹ್ಞೂ ನೋಡಿಬಿಡು.
ಈಗ ಎಲ್ಲದ್ರ ಏನು ಒಳಗೆ ಸ ಗೇರಲ್ಲಿ ಸೌಂಡ್ ನೋಡೋರು ಅಂತಾರೆ. ಅದಕ್ಕೆ ಎಲ್ಲದ್ರ ಅದನ್ನ ಓಪನ್ ಮಾಡ್ಕಾರ. ಇದೇ ಏನ್ರಿ ಗೇರ್ ಬಾಕ್ಸದ ಮೇನ್ ರೀ?
ಹ್ಞೂ ಕ್ರೌನ್
ಕ್ರೌನ್ ಅಂದ್ರೆ ಮೇನ್ ವರ್ಕ್ ಆಗೋದು ಏನ್ರಿ ಗೇರ್ ಬಾಕ್ಸ್ದಾಗ?
ಎಲ್ಲ ಬೇಕಾ, ಯಾವುದೂ ಇಲ್ದ ನಂಗೆ.
ಅದ್ರದಲ್ಲಗ್ರಿ ಇದು ರೀ, ಅದ್ರದಲ್ಲಗ್ರಿ ಗೇರ್ದ ಐತಿ ಅದ.
ಹ್ಞೂ ಕ್ರೌನ್ ಕ್ರೌನ್ ವೀಲ್ ಅದ.
ಕ್ರೌನ್ ಕ್ರೌನ್ ವೀಲ್ ಇಲ್ಲಿ ಒಳಗೆ ಕುಂತಿದ್ರಿ, ಇಲ್ಲಿ ಈ ಸೈಡ್ ಬರ್ತೈತಿ. ಈಗೆಲ್ಲ ಹೊಸ ತೊಗೊಂಬಂದಿರಿ ನೋಡಿ ಸಾಮಾನುಗಳು, ಅದೆಲ್ಲ ಹೊರಗೆ ತಂದ ಹಿಡ್ಕಾರಿ. ಇಲ್ಲಿ ನೋಡ್ರಿ ಕೇಸ್ ಬಾಡಿ ವಿತ್ ಡ್ರಮ್ ಐತಿದ ನೋಡ್ಲಿ ಹೆಂಗಿದ್ರಿ. ಇನ್ನು ಇದಲ್ಲದ್ರ ಇಲ್ಲಿ ಕೊಂಡು ನೋಡಿ ಸೈಡ್. ಮೊದಲ್ದ್ರ ಇವ ಸಣ್ಣ ಸಣ್ಣ ಪಾಟ್ದಾಗ ಬರ್ತದ್ರಿ, ಇಲ್ಲ ಹಾಕೊಂಡೆ ಐತ್ರಿ. ಇದ್ಲಿ ಇದರಿಂದ ಲೀಕೇಜ್ ಎಲ್ಲ ಆಗುಲ್ಲ ಅಂದ್ರೆ ನೀ ಆಯಿಲಲ್ಲಿ ಸೋರ್ಲ ಅವಿಲ್ಲದ್ರ ಇನ್ಕ ಇದ್ ನೋಡ್ರಿ ಅವೆಲ್ಲ ಸಣ್ಣ ಸಣ್ಣ ಪಾಟ್ಗಳು ಇದ್ರು ಅವ ನೋಡೋದು ಇಲ್ಲಿ ಸರ್.
ತೋರ್ಸ್ಲ.
ಅದ್ರಲ್ಲೇ ಇವು ಸಣ್ಣ ಸಣ್ಣ ಪಾಟ್ ಇದ್ರು ಇವ ಒಂದೊಂದು ಒಂದೊಂದು ಪಾಟ್ಗಳಿದ್ವು. ಇಲ್ಲದ್ರ ಈಗ ಮಾಡಿದಾರ ಹೊಸ ಮಾಡಿದಾರ ನೋಡ್ರಿ, ಅದಕ್ಕೆ ಪಾಟ್ ಅಲ್ರಿ ಎಲ್ಲ ಹಾಕೊಂಡೈತ್ರಿ ಪೂರ ಐತ್ರಿ. ಇದರಿಂದ ಲೀಕೇಜ್ ಎಲ್ಲ ಆಗುಲ್ರಿ, ಪ್ರಾಬ್ಲಮ್ ಇಲ್ಲ.
ಬರೀ
ನೋಡ್ರಿ ಹೊಸದು ಆ ಥರ ಮಾಡಿದಾರೆ. ಈಗ ಇಲ್ಲದ್ರೆ ಒಟ್ಟು ಅದನ್ನ ಡೆಮೋ ನೋಡ್ಕಾರ್ರಿ ಎಲ್ಲ ಹಚ್ಚಿ ಹಚ್ಚಿ ನೋಡು. ಹ್ಞೂ ಹುಯ್ತು
ಎಸ್ ಡನ್. ತಿರ್ಸ್ ಎಲ್ಲಿ ಆಮೇಲೆ ಆಚೆ ಕಡೆ ತಕ್ಕೋ
ತಿರ್ಗೋದು ಗಚ್ ಕುದೀತ್ರ ತಿರ್ಗೋದು
ಆತು ಆತು.
ನೋಡ್ರಿ ಹೆಂಗೈತದ. ಇವು ಹಳೇದೈತ್ರಿ ಇಲ್ಲಿ ಕೇಜ್ ಬಾಡಿ ಮತ್ತು ಡ್ರಮ್ ರೀ.
ಒರ್ಸ್ಕೋ ಒಳಗಿಂದ.
ಎಲ್ಲ ಇಲ್ಲಿ ತಯಾರು ನಡೆದೈತ್ರಿ ಹೊಸ ಹಾಕೋ ಸಲುವಾಗಿ. ಆ ಬಾಕ್ಸ್ಗಳ್ದಾಗ ಎಲ್ಲ ತೆಗದಾರ ನೋಡಿ ಸಾಮಾನುಗಳು ತೋರ್ಸ ಮತ್ತೆ ಒಳಗಿಂದ ಸ್ಕೋಲ್ ಬಾಕ್ಸ್ ಹೋಯ್ತು. ಇದು ಬಾಕ್ಸ್ ಅಂತ ಇಲ್ಲಿ ನೋಡ್ರಿ, ಇವೆಲ್ಲ ಸಣ್ಣ ಸಣ್ಣ ಸಾಮಾನುಗಳು ರೀ ನೋಡಿ. ಭಾಳ ಯಾನ್ರ ಆಯ್ತು ಮತ್ತು ತುಟ್ಟಿ ಸಾಮಾನು ಬೇಡ. ಇಲ್ಲಿ ನೋಡಿ ಇವೆಲ್ಲ ಹೊಸ ಬಂದಾರ ಇವ ಇದ ಇವು ನೋಡು ಅವೆಲ್ಕ ಏನ್ರಲ್ಲ ಏನ್ಕ ಬದ್ಲಾಸವ್ರಂತ ಅವ್ರಿ. ಚೆಕ್ ಮಾಡ್ಕೊ ಅನ್ನ ನೋಡಲ್ ಚೆಕ್ ಮಾಡ್ಕಾರ ಎಲ್ಲ ರೀ. ಈಗ ಇಲ್ದ್ರ ಒಂದು ಗೋತಾಳ ಐತ್ರಿ.
ಹ್ಞೂ
ಯಾನಂದ್ರ ಈಗ ಇಲ್ದ್ರ ಇದ್ರೊಳಗೆ ಇಲ್ದ್ರ ಈ ಥರದ್ದು ಈ ಥರದಲ್ಲ ಹುಲಿ ಈ ಥರದ್ದು ಒಂದು ದೊಡ್ಡದು ಇರ್ತೈತ್ರಿ. ಇದಕ್ಕೆ ಏನಂತ ಕರಿತಾರ?
ಚಕ್ನಟ್
ಚಕ್ನಟ್ ಚಕ್ನಟ್ ಅಂತ ಕರಿತಾ ಇರ್ತಾರೆ. ಇದ್ಲಿದ್ರೆ ಇದಕ್ಕೊಂದು ದೊಡ್ಡದು ಬರ್ತೈತ್ರಿ. ಆ ದೊಡ್ಡದಿಲ್ಲದ್ರ ರೀ ನಿನ್ನೆ ಸಾಂಗ್ಲಿಯಾಗ ಬಿಟ್ಟು ಬಂದಾರ, ತೊಗೊಂಡು ಬಂದಿಲ್ಲ. ಈಗಿಲ್ಲದ್ರ ಮತ್ತೆ ಸಾಂಗ್ಲಿ ಹೋಗಿ ಅದನ್ನ ತೊಗೊಂಡು ಬರ್ಬೇಕು ಚಕ್ನಟ್.
ಮರೆತು ಬಂದ
ಮರೆತು ಬಂದಾರ ಅನ್ನಗಳು ಅನ್ನಗಳು ಅನ್ನಗಳ್ರಿ ಮತ್ತು ಮಾಮ ಹೋಗೈತಿ.
ಅನ್ನ ಹೊಡೆಯಲ್ಲ ಅಲ್ಲಿ ಅಲ್ಲಿ ಯಾರು ಎಲ್ಲ
ನೀರು ಹೋಗಿಲ್ರಿ? ನೀರು ಇದ್ರಲ್ಲ ನೀನ್ರಿ ರೀ, ನೀವು ನಿಮ್ಮನ್ನು ತೊಗೊಂಬಂದಿರಿ. ಅದನ್ನೊಂದು ಬಿಟ್ಟು ಬಂದಾರ ರೀ. ಈಗ ಮತ್ತೆ ಸಾಂಗ್ಲಿ ಹೋಗ್ಬೇಕು ನೋಡ್ರಿ. ಹೋಗೊಂಡ್ರಿ ಆತ ಇಲ್ಲ ಟೈಮ್ ಆಗಿತ್ತು, ಅದಕ್ಕೆ ಪೇಟ್ ಪೂಜೆ ಮಾಡ್ರಿ ಮನೆಗೆ ಹೋಗಿ ಆಮೇಲೆ ಸಾಂಗ್ಲಿ ಹೋಗ್ಬನ್ರಿ.
ಚಾಂಗ್ಲ್ಯಾಗ ಮಾಡೋರಪ್ಪ ಪೂಜೆ
ಸಾಂಗ್ಲಿಯಾಗ ಮಾಡ್ರಿ
ಉಪಾಸ ಐತಿ.
ಜೋಡ್ಸೋಗ ಉಪವಾಸ ಐತ್ರಿ. ಕಾರ್ತಿಕ್ ಹೆಂಗೇನ
ಏ ಏ ಏ ಏನೋ ಹಾಕ.
ಏನಂದ್ರೆ ಸಾಂಗ್ಲಿ ಹೋಗಿ ಬರೋಣ್ರಿ ಆತ ಮತ್ತೆ.
ಹಾಂ ಬರೋರು ನೋಡು.
ಈಗಿಲ್ದ್ರ ಮಹೇಂದ್ರ ಟ್ರಾಕ್ಟರ್ ಶೋರೂಮ್ ಬಂದವ್ರಿ ಸಾಂಗ್ಲಿಗೆ. ಅದಿಲ್ದ್ರ ಊಟ ಮಾಡ್ಕಾರ್ರಿ ಅವರೆಲ್ಲ. ಅಣ್ಣ ಒಂದು ಹತ್ತು ನಿಮಿಷ ವೇಟ್ ಮಾಡ್ರಿ ಅಂತ ವೇಟ್ ಮಾಡಿ ಆಮೇಲೆ ಇಲ್ದ್ರ ಹೋಗಿ ಬರ್ತೈತಿ. ಟೈಮ್ ಭೀ ಎರಡು ಗಂಟೆ ಐತ್ರಿ, ಇನ್ನೂ ಊಟ ಎಲ್ಲ ಯಾನ ಇಲ್ಲ. ಅವ್ರು ಭೀ ನೋಡ್ರಿ ಇಲ್ಲೇ ಮೌಶಿವ ಮಣಿ ಐತ್ರಿ, ಸಾಂಗ್ಲಿ ಮೌಶಿವ ಮಣಿ. ಇದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ರಿ ಮೌಶಿವ ಮಣಿಗೆ ಹೋಗಿ ಮಸ್ತ್ ಬಿಗಿ ಯಾ ಊಟ ಎಲ್ಲ ಮಾಡಿ ಮೌಶಿಗೆ ಫೋನ್ ಹಚ್ಚಿ ಏನಾರ ಅಡುಗೆ ಮಾಡಂತ ಊಟ ಮಾಡ್ರಿ. ಊಟ ಮಾಡಿಲ್ಲದ್ರ ಆಯ್ತು ಹೋಗಿ ಬರ್ತೇವೆ ಅಂತ ಊರಿಗೆ. ಊರಿಗೆ ಹೋಗಿ ನಾ ಇಲ್ದಿದ್ರ ವ್ಲಾಗ್ ಎಡಿಟ್ ಮಾಡಿಲ್ಲ ನೀನು ರಾತ್ರಿ, ಯಾಕಂದ್ರೆ ನಿನ್ನ ರಾತ್ರಿ ಎಂಟು ಹನ್ನೆರಡು ಗಂಟೆಗೆ ಬಂದನು ವ್ಲಾಗ್ ಎಲ್ಲ ಎಡಿಟ್ ಮಾಡಿಲ್ಲ. ಏನು ಹೋಗಿ ಎಡಿಟ್ ಮಾಡ್ಬೇಕು ರಾತ್ರಿ ಎಡಿಟ್ ಮಾಡಿಬಿಟ್ರೆ ನಡೀತ್ರಿ ರೀಚ್ ಹೋಗೋದಿಕ್ಕೆ. ಶೋರೂಮ್ ಐತ್ರಿ ಅಲ್ಲಿ ಮುಂದೆಲ್ಲ ಹೊಸ ಟ್ರಾಕ್ಟರ್ ಅದಾವು. ಇಲ್ಲೆಲ್ಲ ಇಲ್ಲಿ ಹಳೆ ರಿಪೇರಿ ಮಾಡ್ಕಾರ ಮಹೇಂದ್ರ ಟ್ರಾಕ್ಟ್ರು ಹಂಗೆ ಐತೆ ನೋಡಿ.
ನಮ್ಮದಿಲ್ದ್ರ ಅದು ಆ ಕಡೆ ಐತ್ರಿ, ಅದೆಲ್ಲ ಐತಿ ತಗೋ ಐತ್ರಲ್ಲ ನಟ್ಗಳು ಬಿಟ್ಟಿದಾವ ಅಂತ ಹೇಳಿದ್ ನೋಡಿ, ಅವು ಆ ಕಡೆ ಐತ್ರಿ ತೊಗೊಂತ ತಗೊಂಡು ನೋಡೋದು. ಎಲ್ಲ ಮಹೀಂದ್ರ ಟ್ರ್ಯಾಕ್ಟರ್ ಫುಲ್ ಶೋರೂಮ್. ಇದೊಂದು ಶೋರೂಮ್ ಐತ್ರಿ, ಅಲ್ಲೊಂದು ಮುಂದೊಂದು ಐತಿ. ಪಚ್ಚ ದೊಡ್ಡ ಜಾಗ ಮಸ್ತ್ ಹಿಡ್ದಾರ, ಪಚ್ಚ ದೊಡ್ಡ. ಇಲ್ದ ನಮ್ದಲ್ಲಿ ಟ್ರ್ಯಾಕ್ಟರ್ ಬಿಚ್ಚಿದವ್ರಲ್ಲೇ ಊರಾಗ, ಅದಿಲ್ಲದ್ರ ಫಸ್ಟ್ ಇಲ್ಲಿ ಇಲ್ಲಿ ಇಟ್ಟ ಬಿಚ್ಚಿದವ್ರು. ಇಲ್ಲೇ ನೋಡ್ತಿಲ್ಲ, ಇಲ್ಲಿಂದ ಇಲ್ಲಿ ಇಲ್ಲಿ ತಕ. ಇಲ್ಲದ್ರ ಈಚೆ ಕಡೆ ಗೇರ್ ಬಾಕ್ಸ್ ಬಿ ಪೂರ ಬಿಚ್ಚಾರ ನೋಡ್ರಿ ಒಳಗಿಂದೆಲ್ಲ ನೋಡ್ರಿ. ಇಲ್ಲಿ ಏನಾರ ಒಂದು ಚರಣ ಐತ್ರಿ, ಗೋಧಮೆ ಇದನ್ನೆಲ್ಲ ನಟುಗಳ ಸಿಸ್ಟಮ್ ಎಲ್ಲ. ಇಲ್ಲಿ ನೋಡ್ರಿ ಒಳಗೆ ಹೆಂಗೈತಿ ಪೂರ ಆ ಕಡೆ ಐತ್ರಿ. ಶಂಬರ್ ನಮ್ನಿ ನಟ್ ಅದಾವ್ರಿ ಇಲ್ಲಿ ಒಳಗೆ. ಗೇರ್ದು ಐತ್ರಿ ಅದ ಮೇನ್ ಬಾಕ್ಸ. ನಮ್ದು ಈಗ ಟ್ರ್ಯಾಕ್ಟರ್ದು ಬಿಚ್ಚಾರ ನೋಡಿ, ಅದ್ರ ಮುಂದಿನ ಬಾಕ್ಸ್ ಇಲ್ಲಿ ಓಪನ್ ಮಾಡಿದಾರೆ ನೋಡ್ರಿ. ಗೇರ್ದು ಶೋರೂಮ್ ಐತ್ರಿ. ಟ್ರ್ಯಾಕ್ಟ್ರು ಎಲ್ಲ ಇದೆ ನೋಡ್ರಿ ಇಲ್ಲೆಲ್ಲ. ರಿಪೇರಿಗೆ ಬಂದದ್ದು ರೀ, ಏನಾರ ಆಗಿರ್ತಾವಲ್ಲ ಮಹೀಂದ್ರ ಟ್ರ್ಯಾಕ್ಟರ್ಗಳ ಅವು ಶೋರೂಮ್ಗೆ ರಿಪೇರಿಗೆ ಬಂದದ್ದು. ನೋಡಿ ಕುಬಾಟ ಟೈಪ್ ಮಾಡಿದಾರೆ ಇದು ಮಹೀಂದ್ರದ. ಹಿಂಗೈತಿ ಬಟನ್ಗಳು ಶಂಬರ್ ಅದಾವ ರೀ, ಯಾನ್ ತಿಳಿವತ್ತಿಲ್ಲ. ಈಗ ನೋಡ್ರಲ್ಲ ಫ್ಯೂಸ ಆಟೋ ಯಾರನ್ ಭಾಳ ನಮೂನಿ ಐತ್ರಿ ಬಟನ್ಗಳು ನೋಡಿ. ಎಷ್ಟು ಕೊಡ್ಯಾರ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಎರಡು. ಆಚೆ ಕಡೆ ಬೇರೆ ಅದಾವು, ಶಂಬರ್ ನಮೂನಿ ಬಟನ್ ಅದಾವ ನೋಡಿಲ್ಲ. ನಮ್ಮ ಟೈಪ್ ಐತಿ ನೋಡ್ರಿ ಟ್ರಾಕ್ಟರ್. ಇದ್ರ ಹೆಂಗೆ ಸೌಂಡ್ಗಳು ಹೆಂಗೆ ಮಾಡ್ಯಾರ ನೋಡ್ರಲ್ಲ. ಅವಿಲ್ರಿ ಎರಡು ಮರ್ದು ಬಂದ್ರೆ ನೋಡ್ರಿ, ಅವು ಇವ ನೋಡ್ರಿ, ಇಲ್ಲೇ ನೋಡ್ರಿ ಇವೆರಡು. ಇವೆರಡು ಇಲ್ದಿದ್ರೆ ಅಲ್ಲಿ ಒಳಗೆ ನಡೆಯಲ್ರಿ, ಅದು ಮಿಷನ್ ಜೋಡ್ಸ್ಕೊಂಡು ಇಡ್ಲ ಐತೆ. ಅದಕ್ಕೆ ಇಲ್ದಿದ್ರೆ ಇವು ತರ್ಸಲ ಮತ್ತೆ ಸಾಂಗ್ಲಿಗೆ ಬಂತು. ಇವು ತೊಗೊಂಡು ರೀ, ಎಲ್ಲ ಮೌಶ್ರ ಮನೆ ಊಟ ಮಾಡಿ ರೈಟ್ ಹೊಂಡ್ರಿ ವಾಪಸ್. ಗಾಡಿ ಇಲ್ರಿ ಅಲ್ಲಿ ಐತಿ ಶೋರೂಮ್ ಐತ್ರಿ ಅದ. ಈಗ ನೋಡಿ ಈಗೆಲ್ಲ ಸಾಂಗ್ಲಿಂದ ಬಂದು ರೀ, ಸ್ವಲ್ಪ ಬರಕ್ಕೆ ಲೇಟ್ ಐತೆ, ಯಾಕಂದ್ರೆ ನಡುವ ರೋಡೆಲ್ಲ ಮಾಡ್ಕೊಂಡು ಟ್ರಾಫಿಕ್ ಐತ್ರಿ. ಬಂದು ರೀ ನೋಡಿ ನಿಂತಿದ್ದೆ ಅದು ಒಳಗಿಂದ ಹಾಕ್ಯದ ನೋಡು ಕ್ರೌನ್ ಅಲ್ಲಿ ತೋರ್ಸ್ಕೊತಿರಲ್ಲ ಟ್ರಾಕ್ಟರ್ದು ಒಂದೈತೆ ನೋಡ್ರಿ.
ಅಲ್ಲಿ
ಅದಿಲ್ದ್ರೆ ಇದು ಮುಂದಿನ ಪಿಕ್ಚರ್ ನೋಡ್ರಿ ಅಲ್ಲಿ ಟ್ರಾಕ್ಟರ್ದಲ್ಲಿ ತೋರ್ಸ್ಕೊತಿಲ್ಲ ಮಹೇಂದ್ರ ಶೋರೂಮ್ದಾಗ ಅಲ್ಲೇ ಪಿಕ್ಚರ್ ರೀ ಅವ್ರ. ಈಗ ಇಲ್ದಾರೆ ನೋಡ್ರಿ ಕ್ರೋ ಇದನ್ನ ಬೇಕಿದಾರೆ ರೀ.
ಅದು ಬತ್ತ ಈಗ ಹತ್ರ.
ಹಾಂ ರೀ ಹಾಂ ರೀ ಶೋರೂಮ್ ಮಾಡಿಲ್ಲ ರೀ. ಅಲ್ಲಿದ್ರೆ ಟ್ರಾಕ್ಟರ್ ಪಿಕ್ಚರ್ ರೀ, ಮುಂದಿನ ಗೇರಿ ಪಿಕ್ಚರ್ ರೀ ಅವ್ರು. ಅದೆಲ್ಲ ವಿಡಿಯೋ ತೋರ್ಸಿನ್ರಲ್ಲ, ಕಾರ್ತಿಕ್ ನೋಡಿ ಕಲೀಲತ್ರಿ.
ಕಾರ್ತಿಕನ ಕಡೆ ಅವ್ರು ಬರಲಿ ಶೋರೂಮ್ದವ್ರು.
ಸುಮ್ಮನೆ ಅದನ್ರಿ ಕಾರ್ತಿಕ್ ಎಕ್ಸ್ಪರ್ಟ್ ಇದಾರೆ ರೀ, ಅದಕ್ಕೆ ಅದಕ್ಕೆ ಇಲ್ಲಿ ಮೈನಲ್ಲೋಗ್ರಿ ನೋಡ್ರಿ.
ಪ್ಲೇಟ್ ತಕೋ.
ಕಾರ್ತಿಕ್ ರೀ ಅಣ್ಣ ರೀ ಫುಲ್ ಎಕ್ಸ್ಪರ್ಟ್ ಇದಾರ ಅಣ್ಣನ. ಇವೆಲ್ಲ ಈಗ ಹೊಸ ಹಾಕತ್ತಾರ ನೋಡ್ರಿ ಈ ಒಳಗಿನಲ್ಲ ಇವ್ರಿ ಅಲ್ಲಿ ಅನ್ನಗಳು ಹಾಕಾರ ನೋಡ್ರಿ. ಇಲ್ಲ ಪ್ಲೇಟ್ ತೋರಿಸಿದ್ದು ನೋಡ್ರಿ, ಏನು ಮೆತ್ಕೊಂಡ್ ಕೊಯ್ದಾರವ ಅವ ಹೇಳ್ದ ನೋಡ್ರಿ.
ಹ್ಞೂ
ಅಲ್ಲಿ ನೋಡಿ ಪ್ಲೇಟ್ಗಳೆಲ್ಲ ಅವೆಲ್ಲಕ್ಕೆಲ್ಲ ಹೊಸ ಹಾಕೊಂಡು
ಇವು ನೋಡು ಬ್ರೇಕ್ ಲೈನರ್.
ಬ್ರೇಕ್ ಲೈನರ್ ಏನ್ರಿ ಹೊಸವು ನೋಡಿ ಇವೆಲ್ಲ ಬಂದೆ ನೀವು
ತಗೊಂಡಿಲ್ಲ ಸರ್.
ಇದು ತೊಗೊಂಡಿದ್ರಿ.
ಇವನು ರೋನ್ ಎಲ್ಲಿ ಟಚ್ ಹಾಕಿದ್ ನಾವು ಒಳಗಿನ ಪ್ಲೇಟ್ ಚೆಕ್ ಮಾಡ್ಕೊ ಮತ್ತೊಮ್ಮೆ.
ಈಗ ನೋಡತ್ರಿ, ಇವಿಲ್ಲದ್ರ ಬ್ರೇಕ್ ಲಿಂಕೇಜ್ ಅಂತ ಇದಾವ್ರಿ. ಇವನ್ನಲ್ದ್ರ ಏನು ಇಲ್ಲಿ ಕುಣ್ಸವ್ರು ನೋಡ್ರಿ, ಇಲ್ಲಿ ಇಲ್ಲಿ ಮತ್ತೆ ಬ್ರೇಕ್ ಬರೋದು ಆಚೆ ಕಡೆ ಕುಣ್ಸಾರ ನೋಡ್ದ ಅದ ಇವು ಇಲ್ಲಿ ನೋಡತ್ರಿ. ಅದು ಆ ಟೈಪ್ ಇದು ನನ್ನ ಕೈಯಾಗ ಐತ್ರಲ್ಲ ಇದ್ರಿ, ಇದು ನಿಲ್ದ್ರೆ ಈಚೆ ಕಡೆ ಕುಣ್ಸವ್ರ.
ಸೀಲ್ ಹಾಕದ
ಕಾರ್ತಿಕ್ ಕುಣಿಸ್ತಾರೆ. ಕಾರ್ತಿಕ ಹುಡುಗರ್ನೆಲ್ಲ ನಿನ್ನ ಕಡೆ ಟ್ರೈನಿಂಗ್ ಕಳ್ಸೋಣ, ನಾನು ಕಲಿಸ್ಕೊಡ್ತೇನೆ. ಹಾಂ, ನಿಮ್ಮ ಕಡೆ ಅಣ್ಣ ಈಚೆ ಕಡೆ ಬರೋದು ನೋಡ್ರಿ. ಬ್ರೇಕ್ ಲಿಂಕೇಜ್ ಇದ್ರ ಹೆಸರು.
ಅನ್ನ ಮಾಡಸ್ಕೊ ಹೊರಗೆ ಮಾಡ್ಕೊಂಡು
ಗಾಡಿ ರೆಡಿ ಆಗೈತೆ ನಮ್ದು. ಗಾಡಿ ಯಾವ ಥರ ಐತೆ ಅಂತ ತೋರಿಸ್ತಾನೆ ತೋರಿಸ್ತಾನೆ ನೋಡ್ರಿ ಗಾಡಿ ಹೆಂಗೈತೆ ಅಂತ. ಇಲ್ಲಿ ಐತೆ ನೋಡ್ರಿ, ಪೂರ ಎಲ್ಲ ಬರ್ತೊಂಡು ಅನ್ನಗಳು ತಯಾರು ಮಾಡಿದ್ದಾರೆ. ಮತ್ತು ಟೈಮ್ ಇಲ್ದಿದ್ರೆ ಕರೆಕ್ಟ್ ಅನ್ನ ಒಂದನ್ನ ಮುಗಿಸ್ತಾನೆ ರೀ. ಆರೂವರೆ ಆಗೈತಿ, ಆರೂವರೆಗೆ ಅಂದ್ರೆ ಮುಗಿಸಿದಾರೆ ಕರೆಕ್ಟ್. ಇನ್ನೆಲ್ಲ ಹೊರಗೆ ಡ್ರೈವ್ ಹೋಗಿದ್ರಿ, ಯಾವ ಥರ ಐತೆ ನೋಡ್ಬೇಕು ಅಂತ.
ಡ್ರೈವರ್ ಕಾನು ಕೊಡಿಸ್ಕೊಂಡು ಹೋಗು. ಹಾಂ
ಕಾರ್ತಿಕ್ ಅಣ್ಣ ಕರ್ಕೊಂಡು ಹೋಗಿ ಡ್ರೈವ್. ಈ ಗಾಡಿ ತೋರಿಸ್ತಾನ ಅಂತ ನೋಡ್ರಿ ಹೆಂಗೈತಿ. ಈಗಿಲ್ಲದ್ರ ಗಾಡಿ ಇಲ್ಕ ಟೆಸ್ಟ್ ಡ್ರೈವ್ ಹೋಗಿ ಬರೋಣ್ರಿ ಅಂತಾರೆ. ಈಗ ಫುಲ್ ಎಲ್ಲ ರೆಡಿ ಆಗೈತಿ, ತೋರ್ಸಿನ್ರಲ್ಲ. ಬ್ರೇಕ್ ಬಿ ಅರ್ಜೆಂಟ್ ಫುಲ್ ನೀವು ಲೋಡ್ ತೊಗೊಂಡ್ರೆ ಬಿ ಅರ್ಜೆಂಟ್ ಹತ್ಬೇಕು, ಆ ಥರ ಮಾಡಿದ್ರಿ ಎಲ್ಲ ಸಿಸ್ಟಮ. ಇನ್ನಲ್ದ್ರ ತೊಗೊಂಡು ಹೋಗೋಣ ನೋಡ್ರಿ ಅಂತ. ಕಾರ್ತಿಕ್ ಏರಿಯಾ ರೀ ಗಾಡ್ಯಾಗ ಹೋಗು ನಡ್ರಿ.
ಹಾಂ ತೆಗಿ ಹೊರದಿ ಆ ಕಡೆ ತೆಗಿ.
ಎಲ್ಲ ತೊಗೊಂಡ್ರಿ. ಹ್ಞೂ ಮುಂದಿನ ಟೈರ್ ಕಡೆ ತೊಗೊಂಬರ್ತಾರೆ ರೀ. ಟೆಸ್ಟ್ ಡ್ರೈವ್ ಹೋಗ್ರಿ ಅಂತ. ಇಲ್ಲ ಟೆಸ್ಟ್ ಡ್ರೈವ್ ಹೋಗಿ ಬಂದ್ರೆ ಗಾಡಿ ಫುಲ್ ಖತರ್ನಾಕ್ ನಿಲ್ಕಿದಿ. ಖರೆ ಸ್ವಲ್ಪ ಸ್ಲಿಪ್ ಸ್ಲಿಪ್ ಹಾಕಿದ್ರೆ ಇನ್ನ, ಯಾಕಂದ್ರೆ ಅದು ಸೆಟ್ಟಿಂಗ್ ಸ್ವಲ್ಪ ನಟ್ ಇಲ್ಕಟ್ ಇಲ್ಲ ಮಾಡ್ತಾರಂತ ಅವ ಆಯ್ತದ. ಇಲ್ರ ದಾಳ ತಗೊಂಡಾರೆ ಮೇನ್ ಅಣ್ಣ ಇದಾರಲ್ಲ, ರಿಪೇರ್ ಮಾಡ್ತಾರ ಅವ್ರ. ಓಡ್ತಾನ ಅದ ನೋಡಿ ಹೆಂಗ ನಿಲ್ತೈತಿ ನೋಡ್ರಿ ಈಗ ಒಮ್ಮೆ. ಈಗ ಇಲ್ದ್ರ ಆಲ್ ಡನ್ ಆಯ್ತು.
ಏ ಮುಂದೆ ಅದು ನಡು ನಿಂತ್ರ ಇದು ಬೆಳಗ್ಗೆ ಬರ್ತಿಲ್ಲ, ಇದನ್ನ ಬರಲ್ಲ, ವಿಡಿಯೋ ಬರಲ್ಲ. ಹಾಂ, ಸೈಡಿಗೆ ನಿಲ್ಬೇಕು. ಬತ್ ನೋಡಿ ಡಾಕ್ಟರ್ ಅಲ್ಲೇ ನಿಲ್ಸ್ಬೇಕು. ಇನ್ನ ಇನ್ನ ನಿಲ್ಸ್ಬೇಕು. ಫೈನಲ್ ಒಂದ್ಸಲ ಬರ್ತಾರೋ ನೋಡ್ರಿ. ವಿಡಿಯೋ ಬಿ ಎಂಡ್ ಮಾಡ್ರಿ ಆತ. ಕಾರ್ತಿಕ್ನ ಸಲುವಾಗಿ ವಿಡಿಯೋ ಭಾಳ ದೊಡ್ಡದಾಗೈತಿ. ಖಡಕ್ ಆಗಿದಲ್ರಿ. ಸಾಕ್ರಿ ಇವತ್ತಿನ ಬ್ಲಾಗ್ ಇಲ್ಲೇ. ಸುಮ್ಮನೆ ಮುಂದೆ ಹೊಡಿದಾಗ ನಾಳೆ ಇಲ್ದ್ರೆ ಬೆಳಿಗ್ಗೆ ನಮ್ದು ಡಾಕ್ಟರ್ ತುಂಬಿರ್ತಾವ್ರಲ್ಲ, ತುಂಬಿಂದ ಮಾಡ್ರಿರ್ತಾರೆ. ಅವಾಗ ಇಲ್ದಿದ್ರೆ ಲೋಡ್ ಇರ್ತೈತಿ, ಹೆಂಗೆ ನಿಲ್ತೈತಿ ಏನೋ ನಮ್ಗೆ ತೋರ್ಸ್ತಾನಂತ. ಲೋಡ್ ಇದ್ದಾಗ ಕ ಮಾಮನ ಕರ್ಕೊಂಡು ನಿಮ್ಗೆ ತೋರಿಸ್ತೋರ್. ಡ್ರೈವರ್ನ ಇಲ್ಲದ್ರೆ ಮಾಮನ ಇಲ್ಲಾರ ಕಾರ್ತಿಕ್ ಅದಲ್ಲ, ಕಾರ್ತಿಕ್ ಬಿಟ್ಟು ಟ್ರಾಕ್ಟರ್ ಬಡಿಗೆ ಬರ್ತೀನಿ, ನಂಗೆ ಹೊಡಿಗೆ ಬರಲ್ರಿ. ಯಾರನ್ನ ಒಬ್ಬರನ್ನ ಕರ್ಕೊಂಡೋಗಿ ನಿಮ್ಗೆ ತೋರ್ಸಂತ ನಾಳೆ ಬೆಳಿಗ್ಗೆ. ನಾಳೆ ಬೆಳಿಗ್ಗೆ ಇಲ್ಲ ನಾಡಿದ್ರೆ ಬರುತ್ತೆ. ಆ್ಯಂಡ್ ಇವತ್ತಿನ ಬ್ಲಾಗ್ ಎಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸುಮ್ಮನೆ ಮುಂದೆ ಹೊಡೆದಾಗ ರಾಧೆ ರಾಧೆ.